ಬಿಜೆಪಿಗೆ ಸಡ್ಡು ಹೊಡೆಯಲಿದೆ ಆರ್ ಸಿ ಬಿ. ಇದೇನು Royal Challengers Bengaluru I P L franchise ಈ bjp ವಿರುದ್ಧ ಯಾಕೆ? ಆರ್ ಸಿ ಬಿ ಅಂತೇನಾದರೂ ಹೊಸ ಪಕ್ಷ ಶುರುವಾಗ್ತಾ ಇದೆಯಾ? ಇಲ್ಲ, ಆರ್ ಸಿ ಬಿ ಒಂದು ಹೊಸ ಬ್ರಿಗೇಡ್ ಶುರುವಾಗ್ತಾ ಇದೆ. ಅದರ ಹೆಸರನ್ನ ಕ್ಯಾಚಿಯಾಗಿ ಆರ್ ಸಿ ಬಿ ಅಂತ ಇಡಲಾಗಿದೆ. ಆದರೆ ಇಲ್ಲಿ ಇರೋರು ಸರಿಯಾಗಿ ಇಡೋದಿಕ್ಕೆ ಹೊರಟಾಗಿ ಕಾಣಿಸ್ತಾ ಇದೆ. ಬರೀ ಹೆಸರನ್ನ ಆರ್ ಸಿ ಬಿ ಅಂತ ಕ್ರಿಯೇಟಿವ್ ಆಗಿ ಇಟ್ಟಿಲ್ಲ, ಇವ್ರು ಇಡ್ತಾ ಇರುವಂತ ಭರ್ಜರಿಯಾದಂಥ ಏಟುಗಳು ಕೂಡ ಆರ್ ಸಿ ಬಿ ಅಷ್ಟೇ ಸ್ಟ್ರಾಂಗ್ ಆಗಿರ್ತವೆ ಅಂತ ಅನಿಸ್ತಾ ಇದೆ. ಆದ್ರೆ ಆರ್ ಸಿ ಬಿ ಸೋತ ಹಾಗೆ ಇವರು ಸೋಲ್ತಾರೋ ಗೆಲ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಇದರ ಒಟ್ಟಾರೆ ಪ್ಲಾನ್ ನ ಬಗ್ಗೆ ಹೇಳ್ತೀನಿ. ರಾಜ್ಯ ಬಿಜೆಪಿಯಲ್ಲಿ ಬಂಡಾಯ ಎದ್ದವರ ಬಂಡಾಯ ಬ್ರಿಗೇಡ್ ಇದು. ಆರ್ ಸಿ ಬಿ ಅಂದ್ರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತ. ಈ ಬ್ರಿಗೇಡ್ ಅನ್ನ ಶುರು ಮಾಡ್ತಾ ಇರೋದು ಈಶ್ವರಪ್ಪ ಮತ್ತು yatnal ಅವರ ನಾಯಕತ್ವದಲ್ಲಿ. ಈಶ್ವರಪ್ಪನವರು ಕುರುಬ ಸಮುದಾಯದ ಮುಖ್ಯಸ್ಥರು, ಇನ್ನೊಂದು ಕಡೆ ಪಂಚಮಸಾಲಿ ಸಮುದಾಯ ಏನು yatnal, ಇವರನ್ನ ಸೇರಿಸ್ಕೊಂಡು ಈ ಬ್ರಿಗೇಡ್, ಇವರಿಬ್ಬರ ನಾಯಕತ್ವದಲ್ಲಿ ಈ ಬ್ರಿಗೇಡ್ ಬರ್ತಾ ಇರುವಂತದ್ದು. ಹಾಗಾಗಿ ಎರಡು ಪ್ರಮುಖವಾದ ಸಮುದಾಯಗಳನ್ನ ತಮ್ಮ ಕೈಯಲ್ಲಿ ಇಟ್ಕೊಂಡು ಆ ಮೂಲಕ ಆ ಸಮುದಾಯಗಳ ಅಭಿವೃದ್ಧಿಯ ಜೊತೆಗೇನೆ ಆ ಸಮುದಾಯಕ್ಕಾದಂಥ ಅನ್ಯಾಯದ ವಿರುದ್ಧ ಪ್ರಶ್ನೆ ಮಾಡೋದಿಕ್ಕೆ ಇದನ್ನ ಬಳಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ. ಈ ಹಿಂದೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅನ್ನ ಶುರು ಮಾಡಿದ್ರು ಈಶ್ವರಪ್ಪನವರು. ಅವರಿಗೆ ಸ್ಥಾನಮಾನ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಯಡಿಯೂರಪ್ಪನವರು ಅದನ್ನ ಸಮಾಧಾನ ಪಡಿಸಿ ಈ ರೀತಿ ಬೇಡ, ಇದೊಂಥರ ಬಂಡಾಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಅದನ್ನ ತಡೆದ್ರು. ಆದ್ರೆ ಈಗ ಪಕ್ಷದಿಂದನೇ ಹೊರಗಿದ್ದಾರೆ ಈಶ್ವರಪ್ಪ. yatnal ಅಂತೂ ಪಕ್ಷದಲ್ಲಿದ್ರೂ ಕೂಡ ಪಕ್ಷದವರು ಯಾರ ಬಗ್ಗೆ ಕೂಡ ಕೇರ್ಲೆಸ್ ಆಗಿದ್ದಾರೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಪಕ್ಷದಲ್ಲಿ ಸರಿಯಾದಂತ ನಾಯಕತ್ವನೇ ಇಲ್ಲ. ಆ ಕಾರಣಕ್ಕೆ ನಾವು ಸಪರೇಟ್ ಬ್ರಿಗೇಡ್ ಅನ್ನ ಕಟ್ತೀವಿ. ಈಗಾಗಲೇ ಸಪರೇಟ್ ಒಂದು ಪಾದಯಾತ್ರೆಗೆ ಕೂಡ ಕೇಳಿದ್ರು ಅವಕಾಶವನ್ನ ಬಸವನ ಬಾಗೇವಾಡಿಯಿಂದ ಬಳ್ಳಾರಿಯವರೆಗೂ ಅಂತ ಹೇಳಿ. ಆದ್ರೆ ಅವಕಾಶ ಸಿಕ್ಕಿದ್ದು ಒಂದಷ್ಟು ಗೊಂದಲಗಳೆಲ್ಲ ಸೃಷ್ಟಿಯಾಗಿ ಪಾದಯಾತ್ರೆಗೆ ಅವಕಾಶ ಸಿಗುತ್ತೆ ಅಂತ ಆಯ್ತು, ಮತ್ತೆ ಅದು ಯಾಕೋ ಆಗ್ಲಿಲ್ಲ. ಅಂದ್ರೆ ಪಕ್ಷದ ಒಳಗಿಂದಾನೇ ವಿಜಯೇಂದ್ರ ಅವರ ನಾಯಕತ್ವದ ವಿರುದ್ಧ ಏನು ಹೋರಾಟ ಶುರುವಾಗಿದೆಯೋ ಆ ಹೋರಾಟದ ಮತ್ತೊಂದು ಮಜಲೆ ಈ R C B. R C B Rayanna Chennamma brigade ಇದೆಯಲ್ಲ, ಇದು ಅಧಿಕೃತವಾಗಿ ಘೋಷಣೆ ಆಗುವಂತ ಸಾಧ್ಯತೆ ಸದ್ಯದಲ್ಲೇ ಘೋಷಣೆ ಆಗ್ತಾ ಇದೆ. ಇದು ಬಿಜೆಪಿಗೆ ಸಡ್ಡು ಹೊಡೆಯೋ ಪ್ಲಾನ್ ಇದು. ಯಡಿಯೂರಪ್ಪನವರ ನಾಯಕತ್ವದಿಂದ ಕೆಳಗಿಳಿದಂತ ನಂತರ ಆ ನಾಯಕತ್ವವನ್ನು ವಿಜಯೇಂದ್ರ ಅವರಿಗೆ ಕೊಟ್ಟಿದ್ದು ಬಿಜೆಪಿಯ ಹಿರಿಯ ನಾಯಕರ ಕೆಂಗಣ್ಣಿಗೆ ಕಾರಣ ಆಗಿದೆ. ಆ ಒಂದು ಬಂಡಾಯದ ಬೆಂಕಿ ಭುಗಿಲೆದ್ದು ಜ್ವಾಲಾಮುಖಿ ಆಗೋದಕ್ಕೆ ಬಹಳ ದಿನ ಬೇಕಾಗ್ತಾ ಇಲ್ಲ. ಇದು ವಿಜಯೇಂದ್ರ ಅವರ ಏನು ನಾಯಕತ್ವಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸುವಂತ ಸಾಧ್ಯತೆ ಇದೆ. ಸದ್ಯದಲ್ಲೇ ವಿಜಯಪುರ, ಬಾಗಲಕೋಟೆ ಭಾಗದಲ್ಲಿ ಈ ಒಂದು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ನ ಉದ್ಘಾಟನೆಯ ಕಾರ್ಯಕ್ರಮವನ್ನು ನಡೆಸುವಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ತಲಾ ಹತ್ತು ಮುಖಂಡರನ್ನ, ಇಪ್ಪತ್ತೈದು ಸ್ವಾಮೀಜಿಗಳನ್ನ ಇದಕ್ಕೆ ಆಹ್ವಾನಿಸಲಾಗ್ತಾ ಇದೆ ಅನ್ನುವಂಥದ್ದು. ಜೊತೆಗೆ ಪ್ರತಿಯೊಂದು ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲೆಲ್ಲೆಲ್ಲ ಕುರುಬ ಸಮುದಾಯ ಹೆಚ್ಚಾಗಿದೆಯೋ, ಹಾಗೇನೆ ಪಂಚಮಸಾಲಿ ಸಮುದಾಯ ಇದೆಯೋ ಅಲ್ಲೆಲ್ಲ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಲಿಂಗಾಯತ ಹಾಗೆ ಕುರುಬ ಮುಖಂಡರನ್ನ ಸೇರಿಸುವಂತಹ, ಆ ಮೂಲಕ ಅವರಿಗೆ ಸಂಘಟನೆಯ ಜವಾಬ್ದಾರಿಯನ್ನ ಕೊಟ್ಟು ಈ ಸಂಘಟನೆಯನ್ನ ಮತ್ತಷ್ಟು ಬೆಳೆಸಿ ಬಿಜೆಪಿಗೆ ಸಡ್ಡು ಹೊಡೆಯುವಂತ ಪ್ಲಾನ್ ಮಾಡಲಾಗ್ತಾ ಇದೆ. ಈಗಾಗಲೇ ಬಿಜೆಪಿಯಲ್ಲಿ ಬಂಡಾಯ ಎದ್ದಿರುವವರು ಒಬ್ರ ಇಬ್ರ, ಇದು ಬಿಜೆಪಿಗೆ ದೊಡ್ಡ ಡ್ಯಾಮೇಜ್ ಅನ್ನ ನೇರವಾಗಿ ಮಾಡ್ತಾ ಇದೆ. ಪ್ರತಾಪ್ ಸಿಂಹ ಎದ್ದು ನಿಂತು ಬಿಜೆಪಿಯ ಈ ಏನು ಪರಂಪರೆ ರಾಜಕಾರಣದ ಪದ್ಧತಿ ಏನಿದೆ, ತಂದೆಯ ನಂತರ ಮಕ್ಕಳಿಗೆ ಅವಕಾಶ ಅಧಿಕಾರ ಕೊಡ್ತಾ ಇರುವಂತದ್ರ ಬಗ್ಗೆ ಮಾತಾಡಿದ್ದಾರೆ. ನೇರವಾಗಿ ಹೆಸರನ್ನು ಹೇಳಿನೇ ಮಾತಾಡಿದ್ದಾರೆ. ಯಡಿಯೂರಪ್ಪನವ್ರ ಬಗ್ಗೆ ಎಲ್ಲರೂ ಕೂಡ ನಮಗೆ ಗೌರವ ಇದೆ ಅಂತಾರೆ, ಅವರ ಹೋರಾಟದ ಬಗ್ಗೆ ನಮಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಅವರ ಮಕ್ಕಳಿಗೆ ಅವರಿಂದಾಗಿ ಇವರಿಗೆ ಅವಕಾಶ ಕೊಡೋದು, ಇವರು ಯಾವುದೇ ಯಾವುದೇ ಒಂದು ರೀತಿಯಲ್ಲಿ ಪಕ್ಷದಲ್ಲಿ ಯಾವ ಸಾಧನೆಯನ್ನೂ ಮಾಡದೆ, ಯಾವ ಸಂಘಟನೆಯನ್ನೂ ಮಾಡದೆ ನೇರವಾಗಿ ಅವ್ರ ಮಕ್ಕಳು ಅನ್ನೋ ಕಾರಣಕ್ಕೆ ನೆಪೋಟಿಸಮ್ ಅದನ್ನ ಸಹಿಸೋದಿಲ್ಲ ಅಂತ ಸಿಡಿದೆದ್ದಿದ್ದಾರೆ. ರಮೇಶ್ ಜಾರಕಿಹೊಳಿ ಕೂಡ ನೇರವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇದ್ಯಾವುದನ್ನು ನಾನು ಸಹಿಸೋದಿಲ್ಲ, ನನಗೆ ವಿಜಯೇಂದ್ರ ನಾಯಕನೇ ಅಲ್ಲ, ಅವನೊಬ್ಬ ಎಳೆಯ, ಅವನಿನ್ನೂ ಕೂಡ ಎಳೆ ಹುಡುಗ, ಅವನಿಗೆ ಅನುಭವನೂ ಇಲ್ಲ, ಅವನ ನಾಯಕತ್ವ ನಾವು ಒಪ್ಪೋದು ಇಲ್ಲ ಅಂತ. yatnal ಅಂತೂ ವಿಧಾನಸಭೆಯಲ್ಲೇ ಗರ್ಜಿಸಿದ್ದಾರೆ, ಈ ಅಪ್ಪಾಜಿ ಸಂಸ್ಕೃತಿ ನಡೆಯೋದಿಲ್ಲ ಅಂತ. ಪದೇ ಪದೇ ವಿಜಯೇಂದ್ರ ಅವರು ಅಪ್ಪಾಜಿ ಅಪ್ಪಾಜಿ ಅಂತ ಹೇಳ್ತಾ ಇರ್ತಾರೆ. ಸೊ ಅಪ್ಪಾಜಿ ಸಂಸ್ಕೃತಿಗೆ ನಾವಿಲ್ಲ, ನಾವು ಜಾತಿ ಅಂತಲ್ಲ, ನಾವು ಹಿಂದುತ್ವದ ಆಧಾರದ ಮೇಲೆ ಈ ಪಕ್ಷ ಇರೋದು, ಅದರ ಆಧಾರದ ಮೇಲೆನೆ ನಾವು ಮುನ್ನುಗ್ಗೋದು ಅಂತ ಹೇಳ್ತಾ yatnal ಅವರು ಈಗ ಹೊಸದಾಗಿ ಆರ್ ಸಿ ಬಿಯನ್ನು ಕಟ್ಟೋಕ್ ಹೊರಟಿರೋದು. ಇದು ಒಂದು ಸಮುದಾಯದ ಬ್ರಿಗೇಡ್ ಅಲ್ವಾ, ಸಮುದಾಯದ ವಿಚಾರ ಅಲ್ವಾ, ಜಾತಿಯ ವಿಚಾರ ಅಲ್ವಾ ಅಂತ ಜನ ಪ್ರಶ್ನೆ ಮಾಡ್ಬೋದು. ಆದ್ರೆ ಹೆಸರಂತೂ ಕ್ಯಾಚಿ ಆಗಿರೋದ್ರಿಂದ ಒಂದ್ ಮಟ್ಟಿಗೆ ಜನರನ್ನ ಸೆಳೆಯೋದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಈ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಇಂದ ನಿರೀಕ್ಷೆ ಮಾಡ್ಲಾಗ್ತಾ ಇದೆ. ಆದ್ರೆ ಇದು ಇತ್ತೀಚೆಗೆ ಒಂದು ಆ ಸನ್ಮಾನವನ್ನ ಕೊಟ್ಟು ಸನ್ಮಾನ ಮಾಡಿ yatnal ಹಾಗೆ ಈಶ್ವರಪ್ಪ ಒಂದಾಗುವಂತ ಸೂಚನೆಯನ್ನ ಕೊಟ್ಟಿದ್ರು. ಬಿಜೆಪಿಯಿಂದ ಹೊರಗಿರುವಂತ ಈಶ್ವರಪ್ಪ, ಬಿಜೆಪಿಯಲ್ಲಿ ಇದ್ದು ಹೊರಗಿರುವ ರೀತಿಯಲ್ಲಿರುವಂತ yatnal, ಇವರ ಜೊತೆಗೆ ಮತ್ತೊಂದಷ್ಟು ಶಕ್ತಿಗಳು ಕೂಡ ಸೇರ್ಕೊಳ್ಳುವಂತ ಸಾಧ್ಯತೆ ಇದೆ. ಯಾರ್ಯಾರೆಲ್ಲ ಪಕ್ಷದ ಜೊತೆಗೆ ಒಂದಷ್ಟು ಭಿನ್ನಾಭಿಪ್ರಾಯ ಹೊಂದಿದಾರೋ ಅವರು ಕೂಡ ಬರಬಹುದು. ಹಾಗಂತ ಕರಾವಳಿ ಭಾಗದಲ್ಲಿ ಇದನ್ನ ಸಂಘಟಿಸಲಾಗುತ್ತಾ ಗೊತ್ತಿಲ್ಲ, ಯಾಕೆಂದ್ರೆ ರಘುಪತಿ ಭಟ್ ತರದವರಿದ್ದಾರೆ, ಬಹಳಷ್ಟು ಜನ ಪಕ್ಷನಿಷ್ಠರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನುವಂಥದ್ದು. ಹಾಗಾಗಿ ಪ್ರತಾಪ್ ಸಿಂಹ, ರಘುಪತಿ ಭಟ್ ಇವರೆಲ್ಲ ಏನ್ ಮಾಡ್ತಾರೆ? ಬಿಜೆಪಿಯಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ವಿರೋಧ ಆಗೋದಕ್ಕೆ ಮುಖ್ಯ ಕಾರಣ ಬರ್ತಾ ಇರುವಂತದ್ದು ಎಸ್ ಟಿ ಸೋಮಶೇಖರ್ ಮೂಲ ಬಿಜೆಪಿಯವರು ಅಲ್ಲ, ಕಾಂಗ್ರೆಸ್ ಇಂದ ಆಪರೇಷನ್ ನಲ್ಲಿ ಬಂದವರು. ಅವರು ನೇರವಾಗಿ bjp ವಿರುದ್ಧ ಪ್ರಚಾರ ಮಾಡಿದ್ರು, d k shivakumar ಅವ್ರ ಜೊತೆ ನಿಂತ್ಕೊಂಡ್ರು. ಹೌದು, ನನಗೆ ಕ್ಷೇತ್ರಕ್ಕೆ ಅನುದಾನ ಬೇಕು, ಅದಕ್ಕೆ ನಾನು ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತೀನಿ ಅಂದ್ರು. ಆದ್ರೂ ಕೂಡ ಏನು ಕ್ರಮ ತಗೊಳಕ್ಕಾಗ್ಲಿಲ್ಲ. ಹೆಬ್ಬಾರ್, ಶಿವರಾಮ್ ಹೆಬ್ಬಾರ್ ಅವರು ಅವರು ಕೂಡ ನೇರವಾಗಿ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರೆ, ಆದ್ರೆ ಇವ್ರ ಕೈಲಿ ಏನು ಮಾಡಕ್ ಆಗ್ತಾ ಇಲ್ಲ. ಆದ್ರೆ ಪಕ್ಷನಿಷ್ಠರಾಗಿರುವಂಥವ್ರು, ಪಕ್ಷದ ಸಿದ್ಧಾಂತಕ್ಕಾಗಿ ಬಂದಂಥವ್ರು, ಇರುವಂಥವ್ರು, ಈ ಪಕ್ಷದಲ್ಲೇ ಹುಟ್ಟಿ ಬೆಳೆದಂಥವ್ರು, ಅಂದ್ರೆ ಈ ಪಕ್ಷ ಆರಂಭದಿಂದಲೇ ಈ ಪಕ್ಷದಲ್ಲಿದ್ದಂಥವ್ರಿಗೆ, ರಘುಪತಿ ಭಟ್ ತರದವ್ರಿಗೆ, ಪ್ರತಾಪ್ ಸಿಂಹ ತರದವ್ರಿಗೆ ಅವರಿಗೆ ಅನ್ಯಾಯ ಆಗ್ತಾ ಇದೆ. ಈಶ್ವರಪ್ಪನವರಿಗೆ ಅನ್ಯಾಯ ಆಗ್ತಾ ಇದೆ. yatnal ಅವರಿಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಕೊಡಬೇಕಾಗಿತ್ತು, ವಿಧಾನಸಭೆಯಲ್ಲಿ ಅವ್ರನ್ನ ಅಬ್ಬರಿಸೋದಕ್ಕೆ ಬಿಡಬೇಕಾಗಿತ್ತು ಅಂತ ಬಿಜೆಪಿಯ ಕಟ್ಟರ್ ಕಾರ್ಯಕರ್ತರು ಹೇಳಿದ್ರು ಕೂಡ ಯಡಿಯೂರಪ್ಪನವರ ಮಗನಿಗೆ ನಾಯಕ್ ನಾಯಕತ್ವವನ್ನು ಕೊಟ್ಟು r ashok ಅವರಿಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಕೊಟ್ಟರು. ಇದು ಬಿಜೆಪಿಯ ಆಯ್ಕೆಯ ಹೊರತು, ಯಡಿಯೂರಪ್ಪನವರ ಆಯ್ಕೆನೇ ಹೊರತು ಇದು ಕಾರ್ಯಕರ್ತರ ಆಯ್ಕೆ ಅಲ್ಲ, ಇದು ಆರ್ ಎಸ್ ಎಸ್ನ ಆಯ್ಕೆ ಅಲ್ಲ ಅನ್ನೋದು ಪದೇ ಪದೇ ಅದೇ ಸದ್ದು ಮಾಡ್ತಾ ಇತ್ತು. ಹಾಗಾಗಿನೇ ಇಲ್ಲಿ ರಮೇಶ್ ಜಾರಕಿಹೊಳಿ ಬಂಡೆದ್ದಿರುವಂಥದ್ದು. ಬಿಜೆಪಿಯ ಒಂದಷ್ಟು ನಾಯಕರು ಬಿಜೆಪಿಯ ಏನು ಹೈಕಮಾಂಡ್ ತಗೊಳ್ತಾ ಇರುವಂಥ ನಿರ್ಧಾರಗಳ ಬಗ್ಗೆನೆ ದನಿ ಎತ್ತಾ ಇರುವಂಥದ್ದು. ಈಗ Rayanna Chennamma brigade R C B ಶುರು ಆಗ್ತಾ ಇರುವಂಥದ್ದು. ಹಾಗಾಗಿ ಆರ್ ಸಿ ಬಿ ದೊಡ್ಡ ಮಟ್ಟದಲ್ಲಿ ಈಗ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಕೂಡ ಕೂಡಲ ಸಂಗಮ ಪಂಚಮಸಾಲಿ ಪೀಠದವರು ಇದಕ್ಕೆ ಬೆಂಬಲವನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಸಂಪೂರ್ಣ ಶಕ್ತಿ ಸ್ವಾಮೀಜಿಗಳ ಶಕ್ತಿಯನ್ನ ತಗೊಂಡ್ರಂತೂ ಅದಕ್ಕೆ ರಾಜ್ಯದಲ್ಲಿ ಸಮುದಾಯವಾರು ಏನು ಈ ಸಂಘಟನೆಗಳಿಗೆ ದೊಡ್ಡ ಶಕ್ತಿ ಬರುತ್ತೆ. ಸ್ವಾಮೀಜಿಗಳು ಬಂದು ನಿಂತ್ಕೊಂಡ್ರೆ ಅವ್ರನ್ನ ವಿರೋಧಿಸೋದಿಕ್ಕೆ ಆಗೋದಿಲ್ಲ ಯಾವ ಪಕ್ಷದ ನಾಯಕರು ಕೂಡ. ಹಾಗಾಗಿ yatnal ಹಾಗೆ ಈಶ್ವರಪ್ಪನವರ ಏನು ಈ ಭರ್ಜರಿ ಆರ್ ಸಿ ಬಿ ಇದೆಯಲ್ಲ, ಇದು ಹದಿನಾರು ಬಾರಿ ಹದಿನೇಳು ಬಾರಿ ಕಪ್ಪು ಗೆಲ್ಲದೆ ಇರುವಂಥ ಆರ್ ಸಿ ಬಿ ತರ ಇದು ಆಗುತ್ತೋ, ಇಲ್ಲಾಂದ್ರೆ ಆರ್ ಸಿ ಬಿ ರೀತಿ ದೊಡ್ಡ ಮಟ್ಟಿಗಿನ ಹವಾ ಕ್ರಿಯೇಟ್ ಮಾಡುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಹೆಸರಂತೂ ತುಂಬಾ ಕ್ಯಾಚಿ ಆಗಿದೆ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್. ಇದು ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಬಿಜೆಪಿಗೆ ಸೆಡ್ ಹೊಡೆಯುತ್ತೆ ಅನ್ನೋದನ್ನ ಬರುವ ದಿನಗಳಲ್ಲಿ ಇದರ ಸಂಘಟನೆಯಿಂದ ನೋಡ್ಬೋದು.